ಇನ್ನು ಮತಗಳ್ಳತನ ಮಾಡಿಲ್ಲ, ಮತದಾರರನ್ನ ಡಿಲೀಟ್ ಮಾಡಿಸಿಲ್ಲ. ಟಿವಿ ನೈನ್ಗೆ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಆರ್ ಪಾಟೀಲ್ ಮಂತ್ರಿ ಆಗೋಕೆ ನನ್ನ ವಿರುದ್ಧ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಮಂತ್ರಿ ಆಗೋಕೆ ಪಾಟೀಲ್ ರಾಹುಲ್ ಗಮನ ಸೆಳೆದಿದ್ದಾರೆ. ನಮಗೆ ವೋಟರ್ ಲಿಸ್ಟ್ ಸುಡುವ ಉದ್ದೇಶ ಇಲ್ಲ, ಅಂತಹ ಉದ್ದೇಶ ಇದ್ದಿದ್ರೆ ದೂರದ ಸ್ಥಳದಲ್ಲಿ ಸುಡ್ತಾ ಇದ್ವಿ. ಟಿವಿ ನೈನ್ಗೆ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಅಮೀನ್ ಸುಭಾಷ್ ಗುತ್ತೇದಾರ್ ಜೊತೆ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಜೊತೆ ಮಾಜಿ ಶಾಸಕರು, ಬಿಜೆಪಿಯ ಮಾಜಿ ಶಾಸಕರಂತ ಸುಭಾಷ್ ಗುತ್ತೇದಾರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ಎಸ್ ಐ ಟಿ ರಚನೆ ಮಾಡಿದ ರಾಜ್ಯ ಸರ್ಕಾರ ಮತಗಳ ಆರೋಪ ಸಂಬಂಧಪಟ್ಟಂಗೆ ತನಿಖೆ ಕೂಡ ಆಗ್ತಿದೆ. ನಿನ್ನೆ ತಮ್ಮ ಮನೆ, ತಮ್ಮ ಮಗನ ಮರದ ಮನೆಯ ಮೇಲೆ ಕೂಡ ದಾಳಿ ಮಾಡಿದ್ದಾರೆ ಸರ್.
ಮತ ಚೋರಿ ಆಗಿದೆ ಅಂತಂದು ಏನು ರಾಹುಲ್ ಗಾಂಧಿಯವರು ಹೇಳಿದ ಬಳಿಕ ಇವರು ಹೋಗಿ ಕೇಸಿಂದ ಬಿ ಆರ್ ಪಾಟೀಲ್ ರಾಹುಲ್ ಗಾಂಧಿಗೆ ಹಚ್ಚಿ ಕೇಸಿಂದ ಇವತ್ತು ಇದು ಮಾಡಿದ್ದಾರೆ, ನಮ್ಮ ಮೇಲೆ ಅಪಾದನೆ ಮಾಡಿದ್ದಾರೆ. ಆದರೆ ಬಿ ಆರ್ ಪಾಟೀಲರು ಇವತ್ತು ನಾಳೆ ಒಂದು ಮಿನಿಸ್ಟ್ರ್ ಆಗೋದಿದೆ. ಈಗ ರಾಹುಲ್ ಗಾಂಧಿಗೆ ಹಿಡಿದ್ರೆ ನಾನು ಮಿನಿಸ್ಟ್ರ್ ಆಗ್ತೀನಿ ಎಂಬ ಉದ್ದೇಶದಿಂದ ಇದೆಲ್ಲ ಮಾಡ್ತಾ ಇದ್ದಾರೆ. ನಾವು ಮತ ಚೋರಿ ಮಾಡಿಲ್ಲ, ನಾವು ಏನು ಡಿಲೀಟ್ ಮಾಡಿಲ್ಲ, ಏನೂ ಇಲ್ಲ, ಇದೆಲ್ಲ ಸುಳ್ಳದ ಇವತ್ತು.
ನಿನ್ನೆ ತಮ್ಮ ಮನೆ ಮೇಲೆ ಮತ್ತು ರೆಸ್ಟ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮೇಲೆ ದಾಳಿ ಇತ್ತು. ಆ ಮನೆಯಲ್ಲಿರುವಂಥ ದಾಖಲೆಗಳು ಸುಟ್ಟು ಹಾಕಿದ್ದಾರೆ, ಹಳ್ಳಕ್ಕೆಲ್ಲ ಬಿಸಾಕಿದ್ದಾರೆ ಅಂತೇಳಿ ಒಂದು ವಿಡಿಯೋಗಳೆಲ್ಲ ವೈರಲ್ ಆಗಿತ್ತು. ಸೊ ಅದ್ರ ಬಗ್ಗೆ ಕೂಡ ತನಿಖೆ ಆಗ್ತಿದೆ ಈಗ.
ಇಲ್ಲ, ಈಗ ದೀಪಾವಳಿ ಹಬ್ಬ ಬಂದಿದೆ, ಎಲ್ಲರ ಮನೆ ಇವತ್ತು ಕ್ಲೀನ್ ಮಾಡ್ತಿರ್ತಾರೆ. ಆಗ ನಮ್ಮ ಆಳುಗಳು ಏನು ಮಾಡಿದಾರೆ, ಮನೆ ಕ್ಲೀನ್ ಮಾಡೋ ಮುಂದೆ ಯಾವ್ಯಾವ ಕಚರಾವ ಅವೆಲ್ಲ ತಂದು ಅಲ್ಲಿ ರೋಡ್ ಮೇಲೆ ಮೇಲೆ ಮನೆ ಮುಂದೆ ಸುಟ್ಟಿದ್ದಾರೆ. ಇವತ್ತು ಒಯ್ದು ಒಕ ಬಿಸಾಕದು ಭಾಳ ಇದು ಇರ್ನ ಬಿಟ್ಟಾಕಿದ್ದಾರೆ ಅವರು. ಇವತ್ತು ನಾವು ಒಂದು ವೇಳೆ ಆ ಥರ ಮಾಡಬೇಕಾದ್ರೆ ಅಲ್ಲೇ ಮನೆ ಮುಂದೆ ಯಾಕೆ ಮಾಡ್ತೇವೆ ನಾವು? ದೂರ ಒಯ್ದು ಯಾಕಂದ್ರೆ ಅವರು ಪೂರ ಸುಟ್ಟಾಕಿ ಇದು ಮಾಡ್ತಿದ್ವು. ನಾವು ಅದಕ್ಕೇನು ಸಂಬಂಧ ಇಲ್ಲ, ನಾವು ಮಾಡೇ ಇಲ್ಲ. ಅದು ಆಳುಗಳು ಮಾಡಿದ್ದಾರೆ, ಅವ್ರಿಗೇನು ಗುರ್ತಿಲ್ಲ, ಇದು ಏನು ಎಂತು ಅಂಬೋದು ಗುರ್ತಿಲ್ಲ.
ಅಲ್ಲ ಸರ್, ಈಗ ತನಿಖೆ ವೇಳೆ ವೋಟರ್ I ಡಿಗಳ ಸುಡೋ ಉದ್ದೇಶ ಏನಿತ್ತು ಅಂತ ಅವಾಗ?
ಇಲ್ಲ, ವೋಟ್ರ್ I D ತಂದ್ಕೇಸಿಂದ ಇಲ್ಲ ಯಾವಾದನು.
ಇತ್ತಂತೆ
ಇವತ್ತು ದೀಪಾವಳಿ ಹಬ್ಬ ನಾಳೆ ನಾಡ್ದನೇ ಇದೆ, ನಮ್ಗೆ ಅದು ಗುರ್ತು ಇದನ್ನೇ ಬ ತಲೆಗೆ ಬಂದಿಲ್ಲ. ಇವತ್ತು ವೋಟ್ರ್ I D ಸುಡಬೇಕು, ಇವತ್ತು ಬೀರ್ ವೋಟರ್ ಲಿಸ್ಟ್ ಸುಡಬೇಕು ತಂದ್ಕೇಸಿಂದ ಆಳುಗಳು ಮಾಡಿದ್ದಾರೆ.
ವೋಟರ್ ಲಿಸ್ಟ್
ನಾವು ಉದ್ದೇಶಪೂರ್ವಕ ಮಾಡಿದಲ್ಲ ಇದು.
ಥರನ ಲಿಸ್ಟನ್ನು ಕಟ್ ಮಾಡೋಕೆ ಉದ್ದೇಶಕ್ಕಾಗಿ ಮಾಡಿದ್ದಾರೆ ಅಂತೇಳಿ ಆರೋಪ ಮಾಡಿದರು ಬಿ ಆರ್ ಪಾಟೀಲ್. ಅದಾದ ನಂತರ ರಾಹುಲ್ ಗಾಂಧಿ ಅವರ ಜೊತೆ ಹೋಗಿ ಅಲ್ಲಿ ಅವರು ಪಿ ಪಿ ಟಿ ಪ್ರೆಡೆನ್ಶ ಪ್ರೆಸೆಂಟೇಷನ್ ಮಾಡಿದರು.
ಈಗ ರಾಹುಲ್ ಗಾಂಧಿ ಹತ್ತಿರ ಈಗ ಅವರು ವೋಟರ್ ಚೋರಿ ಅಂತಂದ್ಕೇಸಿಂದ ರಾಹುಲ್ ಗಾಂಧಿ ಅಂದ ಬಳಿಕ ಈಗ ಇವರು ಬಿ ಆರ್ ಪಾಟೀಲ್ರು ತಮ್ಮ ಊರನ್ನವರಿಗೆ ಒಬ್ರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಹೇಳ್ಸಿದ್ದಾನೆ. ಮ ಅವ್ರ ಊರನ್ನ ಅವ ಹೇಳೋದೇ ಕೇಳ್ತಾರೆ, ಅವರು ಸುಳ್ಳು ಹೇಳ್ಸಿದ್ದಾರೆ.
ಅವ್ರ ಪರ
ಅದು ಏನು ಸಂಬಂಧ ಇಲ್ಲ ನಮಗೆ ಅವ್ರಿಗೆ. ನಾವು ಸ್ವಂತ ಮಾಡೋದಿತ್ತು, ಆ ಥರ ಮಾಡೋದಿತ್ತು ಅಂದ್ರೆ ಬೇರೆ ಕಡೆ ದೂರ ಒಯ್ದು ಎಲ್ಲಿ ಯಾರಿಗೆ ಪತ್ತ ಹತ್ಲಾರ್ದಾಗ ಮಾಡ್ತಿದ್ದೆವು. ಇದು ಆಳುಗಳು ಮಾಡೋದದ, ಅವ್ರಿಗೇನು ಗಮನ ಇಲ್ಲ, ಮಾಡಿದ್ದಾರೆ ಅವರು. ಹಾಜರಾಗ್ತೇವೆ, ಅರೆಸ್ಟ್ ಮಾಡಿದ್ರೂ ಹಾಜರಾಗ್ತೇವೆ ನಾವು, ಏನು ಮಾಡಿದ್ರೂ ತಯಾರಿದ್ದೇವೆ ನಾವು. ಮಾಡೇ ಇಲ್ಲ, ನಾವು ಯಾಕೆ ಇದು ಮಾಡೋಣ? ಅದಕ್ಕೆ ಸಂಬಂಧ ಇಲ್ಲ, ಏನೂ ಸಿಕ್ಕಿಲ್ಲ ಅವರಿಗೆ.
ಎಸ್, ಇದು ಮಾಜಿ ಶಾಸಕರಂತ ಸುಭಾಷ್ ಗುತ್ತೇದಾರ್ ಹೇಳುವಂಥ ಮಾತಾಗಿದೆ. ಕ್ಯಾಮ್ರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿ ವಿ ನೈನ್, ಕಲಬುರಗಿ.